ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಅನ್ಕೊತೀನಿ. ಇದು ಸಂಡೇ ಲಾಗ್. ನಿನ್ನೆ ರಾತ್ರಿನ ನಮ್ಮ ಅಕ್ಕನ ಮಗ ಅಳಾಕತ್ತಿದ್ದ, ನಾನು ಚಿಕ್ಕಿ ಮನೆಗೆ ಹೊಕ್ಕೇನಿ, ಅರ್ಶುನ್ ಕಡೆ ಹೊಕ್ಕೇನಿ ಅಂಥೇಳಿ. ಹಾಗಾಗಿ ನಾನು ನಿನ್ನೆ ರಾತ್ರಿ ನಮ್ಮ ತಮ್ಮಗೆ ಕರ್ಕೊಂಬಂದು ಬಿಟ್ಟು ಹೋಗಂದಿದ್ದೆ. ನಮ್ಮ ತಮ್ಮ ಬಂದಿದ್ದ, ಒಂದಿನ ಸ್ಕಾಲರ್ಶಿಪ್ ಹಾಕೋದಿತ್ತು, ಹಾಕಲೇ ಇಲ್ಲ, ಅದು ಆಗಲೇ ಇಲ್ಲ, ಸ್ವಲ್ಪ ಲೇಟ್ ಆತಂಥೇಳಿ ನಮ್ಮ ತಮ್ಮನೂ ಇಲ್ಲೇ ಉಳ್ಕೊಂಡಿದ್ದ. ಬೆಳಿಗ್ಗೆ ಎದ್ದು ಕೂಡ್ಲೇನ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಇವರೆಲ್ಲ ಬಂದಾರಂಥೇಳಿ ನಾನು ರಾತ್ರಿ ಬಾಂಡೆದು ಏನೂ ತೊಳೆದಿಟ್ಟಿರಲಿಲ್ಲ. ಬಾಂಡೆದು ಎಲ್ಲ ತೊಳ್ಕೊಂಡು ಕಸನೆಲ್ಲ ಒರೆಸಿ ಜಳಕ ಪೂಜೆ ಅದು ಎಲ್ಲ ಮುಗಿಸ್ಕೊಂಡು ಇವತ್ತು ನಾಷ್ಟಾಕ್ಕೆ ತರಕಾರಿ ಉಪ್ಪಿಟ್ಟು ಮಾಡಿದ್ದೆ. ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು. ನಮಗೆ ಯಾವ್ಯಾವ ಥರ ಬೇಕು ಆ ಥರ ಕ ತರಕಾರಿನ ಹಾಕ್ಕೊಂಡು ಉಪ್ಪಿಟ್ಟು ಮಾಡ್ಕೋಬೋದು. ನಾನು ಯಾವ ರೀತಿ ಉಪ್ಪಿಟ್ಟು ಮಾಡಿದ್ದೆ ಅಂಥೇಳಿ ನಿಮಗೂ ತೋರಿಸ್ತೀನಿ. ಫಸ್ಟಿಗೆ ನಾನು ದೊಡ್ಡ ರವೆ ತೊಗೊಂಡೇನಿ, ಉಪ್ಪಿಟ್ಟಿನ ರವೆ. ಅದನ್ನು ಒಂದೂವರೆ ಕಪ್ಪಷ್ಟು ಹಾಕ್ಕೊಂಡು ಈ ಥರ ಕೆಂಪಿದ್ದಿದ್ದು ಬೆಳ್ಳಗಾಗಬೇಕು, ಆ ಥರ ನಾವು ರವಾನ ಬಿಟ್ಟು ಬಿಡ್ಲಾರ್ದಂಗೆ ಹುರ್ಕೋಬೇಕು. ನೋಡ್ಬೋದಿಲ್ಲೇ ಸ್ಟಾರ್ಟಿಂಗ್ ಕೆಂಪಿತ್ತು, ಈಗ ವೈಟ್ ಆಗೈತಿ. ಇದೇ ಬಾಳ್ಗೆಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸ್ವೆ, ಜೀರಿಗೆ ಮತ್ತು ಒಂದೆರಡು ಇದು ಏನಂತಾರಲ್ಲ ಅದಕ್ಕೆ ಮೆಂತ್ಯ ಕಾಳು ಹಾಕ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಎಣ್ಣೆಯಾಗ ಕರ್ಕೊಂಡು ಆಮೇಲೆ ಇದಕ್ಕೆ ಎರಡು ಎಸಳಷ್ಟು ಕರಿಬೇವನ್ನ ಹಾಕ್ಕೊಂಡು ಕರಿಬೇವೆಲ್ಲ ಚಟ್ಪಟ್ ಅಂದಮೇಲೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡೇನಿ. ಇವೆರಡು ಹಾಕಿ ಸ್ವಲ್ಪ ಉಳ್ಳಾಗಡ್ಡಿ ಬೇಯಿಸ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಅರ್ಧ ಕ್ಯಾರೆಟ್, ಒಂದು ಆಲೂಗಡ್ಡಿನ ಹಾಕ್ಕೊಂಡೇನಿ. ನಿಮಗೆ ಬೇಕಂದ್ರೆ ಬೀನ್ಸ್, ಬಟಾಣಿ ಎಲ್ಲ ಹಾಕೋಬೋದು. ನಮ್ಮ ಮನ್ಯಾಗ ಇಷ್ಟ ಇತ್ತು, ಅದಕ್ಕೆ ಇಷ್ಟ ಹಾಕಿದ್ದೆ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡ್ರೆ ಲಘುನ ತರಕಾರಿ ಬೇಯ್ತೈತಿ. ಆಮೇಲೆ ಇದಕ್ಕೆ ಒಂದೂವರೆ ಗ್ಲಾಸಸ್ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಹಾಕ್ಕೊಂಡೇನಿ. ನೋಡಿಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಸ್ವಲ್ಪ ಎಣ್ಣೆ ಹಂಗೆ ನೀರಾಗ ಕುದಿಬೇಕಿದು. ಆಲೂಗಡ್ಡೆ ಮತ್ತು ಗಜ್ಜರಿ ಸ್ವಲ್ಪ ಹಣ್ಣಗೆ ಕುದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಸ್ವಲ್ಪ ಕುದ್ಮೇಲೆ ಇದಕ್ಕೆ ರವಾನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಗಂಟೇನೂ ಆಗಂಗಿಲ್ಲ, ಇದು ರವೆ ಹುರಿದಿರ್ತೈತಲ್ಲ, ಸ್ವಲ್ಪ ಗಂಟು ಆಗಂಗಿಲ್ಲ. ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿದ್ರೆ ಉಪ್ಪಿಟ್ಟು ರೆಡಿ ಆಕೈತಿ. ಬೇಕಂದ್ರೆ ಇದಕ್ಕೆ ತುಪ್ಪನೂ ಹಾಕ್ಕೋಬೋದು, ಒಂದು ಟೇಬಲ್ ಸ್ಪೂನಷ್ಟು, ಇಲ್ಲ ಮ್ಯಾಲನ್ನು ಹಾಕ್ಕೊಂಡು ತಿನ್ಬೋದು. ನೋಡ್ಬೋದಿಲ್ಲ, ಎಲ್ಲ ಮಿಕ್ಸ್ ಮಾಡಿ ಇದನ್ನು ಒಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡ್ರೆ ಉಪ್ಪಿಟ್ಟು ರೆಡಿ ಆಕೈತಿ. ಉಪ್ಪಿಟ್ಟಂತೂ ಭಾಳ ರುಚಿಯಾಗಿತ್ತು.
ನೀವು ಹೆಂಗೆ ಮಾಡ್ತೀರಿ ಉಪ್ಪಿಟ್ಟು ಅಂಥೇಳಿ ಕಮೆಂಟ್ ಮಾಡಿರಿ ನಂಗೆ. ನಾನು ಆಲೂಗಡ್ಡೆ ಅಷ್ಟನ್ನು ಹಾಕಿ ಮಾಡ್ತೀನಿ, ತರಕಾರಿ ಜಾಸ್ತಿ ಇತ್ತಂದ್ರೆ ಅದನ್ನು ಹಾಕಿ ಮಾಡ್ತೀನಿ, ಇಲ್ಲಾಂದ್ರೆ ಸಿಂಪಲ್ಲಾಗೂ ಮಾಡ್ತೀನಿ ಉಪ್ಪಿಟ್ಟು. ನೋಡ್ಬೋದಿಲ್ಲೇ ಉಪ್ಪಿಟ್ಟು ಮಸ್ತಾಗಿತ್ತು. ನಾಷ್ಟ ಅದು ಮಾಡಿ ಅರ್ಶು ಹಂಗೆ ಡ್ಯಾನ್ಸ್ ಮಾಡಾಕತ್ತಿದ್ದ, ಅದನ್ನು ನೋಡ್ಕೊತ ಕುಂತಿದ್ವಿ. ಸ್ಪೀಕರ್ ಹಚ್ಚಿದ್ವಿ, ಅದು ಹಾಡು ಕೇಳ್ಕೊತ ಡ್ಯಾನ್ಸ್ ಮಾಡಾಕತ್ತಿದ್ದ. ಮತ್ತು ಮಿಥುನ್ ಸ್ವಲ್ಪ ವೀಡಿಯೋ ಮಾಡ್ಕೊಳತ್ತಿದ್ದೆ ನಾನು, ಸುಮ್ಮನೆ ನಂಗೆ ವೀಡಿಯೋ ಮಾಡೋಕೆ ಬಿಡಾತಿದ್ದಿಲ್ಲ. ಇಬ್ಬರು ಆಟ ಆಡೋದು ನೋಡ್ಕೊತ ಕುಂತೆ, ಟೈಮ್ ಹೋಗಿದ್ದ ಗೊತ್ತಾಗಲಿಲ್ಲ ನಂಗೆ. ಆಮೇಲೆ ನಿನ್ನೆ ಸ್ಯಾಟರ್ಡೇ ನನ್ನ ಹಸ್ಬೆಂಡು ಇದನ್ನು ತೊಗೊಂಡು ಬಂದಿದ್ದು, ನುಗ್ಗಿಕಾಯಿ ಸೊಪ್ಪು ತೊಗೊಂಡು ಬಂದಿದ್ರು. ಇದನ್ನು ಫಸ್ಟ್ ಟೈಮ್ ನಾವು ತೊಗೊಂಡು ಬಂದಿದ್ದು. ಯೂಟ್ಯೂಬ್ನಾಗ ನೋಡಿದ್ದೆ, ಇದು ಎಲೆ ಒಟ್ಟು ಬಿಡ್ಸಾಕ ಬರಾತಿದ್ದಿಲ್ಲ ನಂಗೆ. ಯಾವ ರೀತಿ ಬಿಡಿಸೋದು ಅಂಥೇಳಿ ಯೂಟ್ಯೂಬ್ನಾಗ ನೋಡಿದ್ದೆ. ಈ ಥರ ಪೇಪರ್ದಾಗ ಸುತ್ತಿ ಒಂದು ದಿನ ಬಿಟ್ಟರೆ ತಾನು ಎಲ್ಲ ಎಲೆ ಉದುರಿರ್ತೈತೆ ಅಂಥೇಳಿ ಹೇಳಿದ್ರು. ಅದಕ್ಕೆ ನಾನು ಈ ಥರ ಪೇಪರ್ದಾಗ ಸುತ್ತಿ ಇಟ್ಟಿದ್ದೆ ನಿನ್ನೆನ. ನೋಡಿದರೆ ಎಲ್ಲ ಎಲೆ ಉಚ್ಚಿ ಕಡ್ಡಿ ಅಷ್ಟೇ ಉಳಿದಿತ್ತು. ಅದನ್ನು ನೀಟಾಗಿ ಎಲ್ಲ ನಾನು ಕಡ್ಡಿನ ತೆಗೆಯತ್ತಿದ್ದೆ. ಫುಲ್ ಎಳೇದಿತ್ತು, ಭಾಳ ಮಸ್ತ್ ಇತ್ತು ನುಗ್ಗಿಕಾಯಿ ಸೊಪ್ಪು. ನೋಡಿರಿ, ನೆಕ್ಸ್ಟ್ ಡೇ ಪೇಪರ್ದಾಗ ಸುತ್ತಿಟ್ಟರು ಎಷ್ಟು ಚಂದ ಐತಿ, ಎಷ್ಟು ಫ್ರೆಶ್ ಐತಿ. ಈ ಥರ ಇನ್ನೂ ಕಡ್ಡಿ ಅದು ಉಳ್ದಾವ ಅದ್ರಾಗ. ಅದನ್ನು ನಾನೀಗ ಕಡ್ಡಿ ಎಲ್ಲ ತೆಗೆದು ಸೊಪ್ಪನ್ನ ಬೇರೆ ಮಾಡ್ಕೊತೀನಿ. ನಂಗೆ ಒಬ್ಬಾಕಿಗೆ ಇದು ಸ್ವಲ್ಪ ಬೇಜಾರು ಅನ್ಸಾತಿತ್ತು, ಅದಕ್ಕೆ ನನ್ನ ಹಸ್ಬೆಂಡಿಗೂ ಕರೆದೆ. ಅವರು ನಂಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು ಇದ್ರಾಗ. ಆರಿಸ್ಕೊತ ಕುಂತಿದ್ದೆ, ನಮ್ಮ ಮಿತ್ತು ವೀಡಿಯೋ ಮಾಡೋಣ ಇದನ್ನು. ಇದ್ರದ್ದು ಯಾವ್ದಾರ ರೆಸಿಪಿ ಮಾಡಿದ್ರಾತಂತ ಹೇಳಿ ಅಂದ್ಕೊಂಡಿದ್ದೆ. ಬದ್ನಿಕಾಯಿ ಎಣ್ಗಾಯಿ ಮಾಡೋದಿತ್ತು, ಅದ್ರ ಸಲುವಾಗಿ ನಾನು ಇದ್ರದ್ದು ಏನೂ ರೆಸಿಪಿ ಮಾಡಲಿಲ್ಲ. ಇದನ್ನು ಏನು ಮಾಡೋದು ಮತ್ತು ನಾಳೆ ಮಠ ಅಂದ್ರೆ ಕೆಡ್ತೈತೆ ಅಂಥೇಳಿ ಇದ್ರ ಚಟ್ನಿ ಮಾಡೀನಿ. ಅದನ್ನು ಲಾಸ್ಟಿಗೆ ನಾನು ತೋರಿಸ್ತೀನಿ. ಅದನ್ನೆಲ್ಲ ಸೊಪ್ಪದು ತೊಳೆದಿಟ್ಟು ಒಂದು ಕಾಟನ್ ಅರ್ಬಿ ಒಳಗೆ ಹಾಸಿ ಒಣಾಕ್ಬಿಟ್ಟಿದ್ದೆ. ಈಗ ಬದ್ನಿಕಾಯಿ ಎಣ್ಗಾಯಿಗೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿನ ಹುರ್ಕೊಂಡೀನಿ, ಒಂದೆರಡು ಹಿಡಿಯಷ್ಟು ಶೇಂಗಾನ ಹುರ್ಕೊಂಡೀನಿ. ಬೇಕಂದರೆ ಇದಕ್ಕೆ ಎಳ್ಳನ್ನು ಹಾಕೋಬೋದು ಮತ್ತು ಗುರೆಳ್ಳನ್ನು ಹಾಕೋಬೋದು. ಗುರೆಳ್ಳು ಪುಡಿನೂ ಇರಲಿಲ್ಲ ಮತ್ತು ಎಳ್ಳು ಇರಲಿಲ್ಲ, ಅದಕ್ಕೆ ನಾನು ಶೇಂಗಾ ಹಾಕ್ಕೊಂಡೀನಿ. ನೆಕ್ಸ್ಟ್ ಇದಕ್ಕೆ ಈಗ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕೋತೀನಿ. ಖಾರಕ್ಕೆ ನೋಡಿಕೊಂಡು ಹಾಕ್ಕೋಬೇಕು. ಇದು ಸ್ವಲ್ಪ ಖಾರ ಜಾಸ್ತಿ ಅದಾವ ಅಂಥೇಳಿ ನಾ ಎರಡು ಹಾಕ್ಕೊಂಡೀನಿ. ಈಗ ಒನ್ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಅದನ್ನು ಹುರ್ಕೊತೀನಿ. ಜಾಸ್ತಿ ಹುರಿಬಾರ್ದು, ಇವನ್ನು ಹೊತ್ತಿ ಬಿಡ್ತಾವೆ, ನೋಡಿಕೊಂಡು ಹುರ್ಕೋಬೇಕು. ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಈಗ ಒಣ ಕೊಬ್ಬರಿನ ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಹುರ್ಕೊತೀನಿ. ತುರಿದು ಹಾಕೋಬೋದು, ನಾನಿಲ್ಲೇ ಸುಮ್ಮನೆ ತುರಿಯೋದು ಯಾಕಂತ ಹೇಳಿ ತೆಳ್ಳಗೆ ಉದ್ದುದಾಗೆ ಕಟ್ ಮಾಡಿಕೊಂಡು ಹಾಕ್ಕೊಂಡೀನಿ. ಈ ಥರ ಕೆಂಪಾಗುವಂಗೆ ಹುರ್ಕೋಬೇಕು. ಇದನ್ನು ಅದ ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಈಗ ಹುರಿಯೋದೆಲ್ಲ ಮುಗೀತು. ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಆವಾಗ ಏನೇನು ಹುರಿದಿದ್ದೆ ಅಲ್ಲ ಎಲ್ಲನೂ ಹಾಕ್ಕೊಂಡೀನಿ. ಇದಕ್ಕೆ ಒಂದು ಉಳ್ಳಾಗಡ್ಡಿನ ಹಾಕ್ಕೊತೀನಿ. ದಪ್ಪಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅದೊಂದು ಉಳ್ಳಾಗಡ್ಡಿ ಮತ್ತು ಒಂದು ಟೊಮ್ಯಾಟೊನ ಕಟ್ ಮಾಡಿ ಹಾಕ್ಕೊಂಡೀನಿ. ಇದಕ್ಕೆ ರುಚಿಗೆ ತಕ್ಕಂಗೆ ಹುಣಸೆಹಣ್ಣು ಬೆಲ್ಲ ಹಾಕ್ಕೋಬೇಕು. ನಾನಿಲ್ಲೇ ಬೆಳ್ಳುಳ್ಳಿ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡೀನಿ ಮತ್ತು ನಿಂಬು ಗಾತ್ರದಷ್ಟು ಬೆಲ್ಲ ತೊಗೊಂಡೀನಿ. ಆಮೇಲೆ ಅರಿಶಿನ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಸಣ್ಣಗೆ ರುಬ್ಕೋಬೇಕು. ಪೂರ್ತಿ ಏನು ಪೇಸ್ಟ್ ಗತೆ ಇಲ್ಲ, ಸ್ವಲ್ಪ ನೋಡ್ಕೊಂಡು ಅದ್ರಾಗ ರುಬ್ಕೊಂಡು ಇದಕ್ಕೆ ಒಂದು ಉಳ್ಳಾಗಡ್ಡಿನ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡೀನಿ. ಮತ್ತು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡೀನಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ. ಇದನ್ನೆಲ್ಲ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಬದ್ನಿಕಾಯಿ ಎಣ್ಗಾಯಿ ಅಂತೂ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ರೈಸ್ ಎಲ್ಲದ್ರ ಜೊತೆನೂ ಭಾಳ ಮಸ್ತ್ ಅನ್ನಿಸ್ತೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆ ಅಂತೂ ಅನಾಹುತ ಅನ್ನಿಸ್ತೈತಿ. ಒಂದ್ಸಲ ಈ ಥರ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ಇದಂತೂ ಭಾಳ ಮಸ್ತ್ ಆಕೈತಿ. ನಾ ಒಂದ್ಸಲ ಇದನ್ನು ಶೇರ್ ಮಾಡಿರ್ಬೋದು ವಿಡಿಯೋ. ಮಾರ್ಕೆಟ್ದಾಗ ಈ ಥರ ಸಣ್ಣ ಸಣ್ಣ ಬದ್ನಿಕಾಯಿ ನೋಡಿದ್ರೆ ಎಣ್ಗಾಯಿ ಪಲ್ಯನ ನೆನಪಾಕೈತೆ ನಂಗಂತೂ. ಈ ಥರ ಬದ್ನಿಕಾಯಿನ ಕಟ್ ಮಾಡ್ಕೊಂಡಿದ್ದೆ, ಅದರೊಳಗೆ ಈ ಥರ ಮಸಾಲೆನ ತುಂಬ್ಕೊಂಡೀನಿ. ಹಿಂದೆ ತುಂಬ ಸ್ವಲ್ಪ ಕಟ್ ಮಾಡೀನಿ, ಪೂರ್ತಿ ಏನು ಕಟ್ ಮಾಡಿಲ್ಲ. ಕಟ್ ಮಾಡಿಕೊಂಡು ಈ ಥರ ಮಸಾಲೆನ ಬದ್ನಿಕಾಯಿ ಒಳಗೆ ಎಲ್ಲನೂ ತುಂಬಿ ಇಟ್ಕೊಂಡೆ. ಈಗ ಇದಕ್ಕೆ ಒಂದು ಒಗ್ಗರ್ಣೆನ ಕೊಡೋಣಂತ. ಸ್ವಲ್ಪ ಎಣ್ಣೆ ಜಾಸ್ತಿ ಇರ್ಬೇಕು ಇದಕ್ಕೆ. ನಾ ಶೇಂಗಾ ಎಣ್ಣೆನ ಯೂಸ್ ಮಾಡ್ಕೊಂಡೀನಿ. ಜೀರಿಗೆ ಹಾಕಿ ಇದಕ್ಕೆ ಆಮೇಲೆ ಕರ್ಬೇವನ್ನ ಹಾಕಿ ಅವೆರಡು ಚಟ್ಪಟ್ ಅಂದಮೇಲೆ ಈಗ ಬದ್ನಿಕಾಯಿ ಏನು ಮಸಾಲೆ ತುಂಬಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತೀನಿ. ಮಸಾಲೆ ಸ್ವಲ್ಪ ಉಳ್ದೈತಿ, ಅದನ್ನು ನಾನು ಆಮೇಲೆ ಸೇರಿಸ್ಕೊತೀನಿ. ಈಗ ಇದನ್ನು ಎಲ್ಲ ಬದ್ನಿಕಾಯಿ ಇಟ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಒಂದೆರಡು ಮೂರು ನಿಮಿಷ ಬೇಯಿಸ್ಕೊತೀನಿ.
ನೋಡ್ಬೋದಿಲ್ಲ, ಒಂದೆರಡು ನಿಮಿಷ ಬೇಯಿಸ್ ಬೇಯಿಸಿದ ಮೇಲೆ ಕೆಳಗೆ ಸ್ವಲ್ಪ ಕೆಂಪಾಗಿರ್ತೈತಿ. ಎಲ್ಲ ಬದ್ನಿಕಾಯಿನೂ ಈ ಥರ ಹೊಳ್ಳಿಸಿ ಹಾಕ್ಕೊತೀನಿ. ಹೊಳ್ಳಿಸಿ ಹಾಕ್ಕೊಂಡು ಮತ್ತು ಇದನ್ನು ಒಂದು ಎರಡು ನಿಮಿಷ ಬೇಯಿಸ್ಕೊತೀನಿ. ಈ ಥರ ಎಣ್ಣೆಯಾಗ ಸ್ವಲ್ಪ ಬೇಯಿಸ್ಕೋಬೇಕು, ಅಂದ್ರೆ ಇದು ಮಸ್ತ್ ಆಕೈತಿ. ಈಗ ಉಳ್ದಿದ್ದ ಮಸಾಲೆ ಎಲ್ಲ ಹಾಕ್ಕೊತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತೆ. ನಮ್ಮ ಮಿಥುನ್ ಹೇಳಾಕತ್ತಿದ್ದ, ಚಿಕ್ಕಿ ಇದು ಅಮೃತ ತಿಂದಂಗೆ ಆಗತೈತೆ ನೋಡಿ, ಅಷ್ಟು ಭಾರಿ ಆಗೈತಿ. ನಂಗಂತೂ ಭಾಳ ಇಷ್ಟ ಆತು ಚಿಕ್ಕಿ ಅಂಥೇಳಿ ಎರಡು ಸಲ ರೈಸ್ ಹಾಕಿಸ್ಕೊಂಡು ತಿಂದಾನ. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡೇನಿ. ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೋಬೇಕು. ಇದನ್ನು ಪ್ಲೇಟ್ ಮುಚ್ಚಿ ಒಂದು ಮೂರು ನಿಮಿಷ ಇಲ್ಲ ನಾಲ್ಕು ನಿಮಿಷ ಬೇಯಿಸ್ಕೋಬೇಕು. ನೋಡ್ಬೋದಿಲ್ಲ, ಸೈಡಿಗೆ ಎಣ್ಣೆ ಎಲ್ಲ ಬಿಟ್ಟೈತಿ. ಅಲ್ಲಿ ಮಟ ಚಲೋ ಕುದಿಸಿದ್ರೆ ಬದ್ನೆಕಾಯಿ ಎಣ್ಗಾಯಿ ಭಾಳ ಮಸ್ತ್ ಬರ್ತೈತಿ. ನೋಡ್ಬೇಕು ಒಂದು ಬದ್ನೆಕಾಯಿ ಹಿಚಿಕಿ ಅದು ಬೆಂದೈತೆ ಇಲ್ಲ ಅಂಥೇಳಿ. ಈಗಿದು ರೆಡಿ ಆತು. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿನ ಹಾಕಿದ್ರೆ ಬದ್ನೆಕಾಯಿ ಎಣ್ಗಾಯಿ ರೆಡಿ ಆಕೈತಿ. ಬಿಸಿ ಬಿಸಿ ಅನ್ನದ ಜೊತೆ ರೊಟ್ಟಿ ಜೊತೆ ಅಂತೂ ಭಾಳ ಮಸ್ತ್ ಅನಿಸ್ತೈತಿ. ನೀವು ಒಂದ್ಸಲ ಇದೇ ರೀತಿ ಮಾಡಿ ನೋಡಿರಿ, ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿರಿ ನಂಗೆ. ಮಧ್ಯಾಹ್ನದ ಊಟಕ್ಕಂತೂ ರೆಡಿ ಆಯ್ತು. ಸೌತೆಕಾಯಿ ಇತ್ತು ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿದ್ದೆ, ನಿಂಬು, ಮೊಸರು, ಬದ್ನೆಕಾಯಿ ಎಣ್ಗಾಯಿ, ವೈಟ್ ರೈಸ್ ಮತ್ತು ರೊಟ್ಟಿ. ಊಟ ಮಾಡಿ ಮಸ್ತ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ಸಂಜೆಗೆ ನುಗ್ಗೆಕಾಯಿ ಸೊಪ್ಪಿಂದ ಏನಾದರೂ ಮಾಡಿದ್ರಾತಂತ ಹೇಳಿ ವಿಚಾರ ಮಾಡಿದೆ. ಮತ್ತು ಯೂಟ್ಯೂಬ್ದಾಗ ಒಂದು ವಿಡಿಯೋ ನೋಡಿದೆ. ಇದು ಇದನ್ನು ನಾವು ಒಂದು ತಿಂಗಳ ಮಟ್ಟ ಸ್ಟೋರ್ ಮಾಡಿ ಇಟ್ಕೋಬೋದಂತ. ಅದಕ್ಕೆ ನಾನು ಇದನ್ನು ಮಾಡಿಕೊಂಡಿದ್ದೆ. ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ ಇದು. ಇದನ್ನು ಮಾಡೋಕೆ ನಾನು ಒಂದು ಅರ್ಧ ಕಪ್ಪಷ್ಟು, ಎರಡು ಹಿಡಿಯಷ್ಟು ತೊಗೊಂಡೇನಿ ಕಡಲೆಬೇಳೆ, ಒಂದು ಒಂದು ಹಿಡಿ ಇಲ್ಲ ಒಂದೂವರೆ ಹಿಡಿ ಉದ್ದಿನ ಬೇಳೆ ತೊಗೊಂಡೇನಿ. ಮತ್ತು ಸ್ವಲ್ಪ ಶೇಂಗಾ ಜಾಸ್ತಿನೇ ತೊಗೊಂಡೇನಿ. ಆಮೇಲೆ ಅವನ್ನ ಸ್ವಲ್ಪ ಕ್ರಿಸ್ಪಿ ಆಗುವಂಗೆ ಹುರ್ಕೋಬೇಕು. ಆಮೇಲೆ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡು ಇದನ್ನು ಹುರ್ಕೋಬೇಕು. ಘಮ ಅಂತೂ ಮಸ್ತ್ ಬರ್ತೈತಿ. ಸ್ವಲ್ಪ ಕೊತ್ತಂಬರಿ ಕಾಳು ಮತ್ತು ಹವೀಜ, ಆಮೇಲೆ ಜೀರಿಗೆನ ಹಾಕ್ಕೊಂಡೇನಿ ಒಂದು ಟೇಬಲ್ ಸ್ಪೂನಷ್ಟು. ಅದನ್ನು ಒಂದು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಇದಂತೂ ಬಿಸಿ ಬಿಸಿ ಇಡ್ಲಿ ಇರ್ತೈತಲ್ಲ, ಅದ್ರ ಮ್ಯಾಲೆ ಉದುರಿಸ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ವೈಟ್ ರೈಸ್ಗಂತೂ ಭಾಳ ಮಸ್ತ್ ಅನಿಸ್ತೈತಿ ಇದು. ಇದನ್ನು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊತೇನೆ ಈಗ.
ಈ ನುಗ್ಗೆಕಾಯಿ ಸೊಪ್ಪಿಂದ ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವೆ. ನೋಡಿರಿ, ಒಂದ್ಸಲ ಇದನ್ನು ಟ್ರೈ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಇದು ಭಾಳ ಕಡಿಮೆ ಸಿಗೋದು, ಸಿಕ್ಕಿತ್ತಂತ ಹೇಳಿ ತೊಗೊಂಡು ಬಂದಿದ್ರು. ನೋಡ್ಬೋದಿಲ್ಲಿ ಫುಲ್ ಡ್ರೈ ಆಗೈತಿ ಇದೀಗ, ನೀರೆಲ್ಲ ಹೋಗೈತಿ. ನಾನು ನಾಲ್ಕು ಸಲ ತೊಳೆದಿಟ್ಟು ಮತ್ತು ಒಣಗಿ ಹಾಕಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಸೊಪ್ಪೆಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಕರ್ಬೇವನು ಹಾಕ್ಕೊಂಡೀನಿ ನಾನು. ಕರ್ಬೇವು ಇನ್ನೂ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಮಸ್ತ್ ಅನ್ನಿಸ್ತೈತಿ. ಜಾಸ್ತಿ ಇರಲಿಲ್ಲ ಮನ್ಯಾಗ, ಇದ್ದಷ್ಟು ಹಾಕ್ಕೊಂಡು ಅದನ್ನು ಹುರ್ಕೊತೀನಿ. ಸ್ವಲ್ಪ ಹೊತ್ತು ಹುರ್ಕೋಬೇಕು, ಕ್ರಿಸ್ಪಿ ಆಗಬೇಕಿವು, ಆ ಥರ ಹುರಿಬೇಕು. ಇದಂತೂ ನಂಗೆ ಭಾಳ ಇಷ್ಟ ಆಯ್ತು. ಫಸ್ಟ್ ಟೈಮ್ ನಾನು ಮಾಡಿದ್ದೆ, ಚಲೋ ಅನ್ನಿಸ್ತು. ಅದು ಯೂಟ್ಯೂಬ್ದಾಗ ನೋಡಿ ಮಾಡಿದ್ದೆ ಅಲ್ಲ, ಹೆಂಗೆ ಬರ್ತೈತೆ ಏನೋ ಅಂದ್ಕೊಂಡಿದ್ದೆ, ಆದ್ರೆ ಭಾಳ ಮಸ್ತ್ ಬಂದಿತ್ತು. ಈ ಥರ ಇದನ್ನು ಹುರಿದು ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊತೀನಿ. ಇದಕ್ಕೀಗ ಸ್ವಲ್ಪ ಒಣ ಕೊಬ್ಬರಿ ಹಾಕ್ಕೊಂಡೀನಿ. ನಾನು ನೋಡಿದ ವಿಡಿಯೋ ಒಳಗೆ ಒಣ ಕೊಬ್ಬರಿ ಏನೂ ಯೂಸ್ ಮಾಡಿರಲಿಲ್ಲ ಅವರು. ನಾನು ಸ್ವಲ್ಪ ಇತ್ತು ಮನ್ಯಾಗ, ಇದನ್ನು ಹಾಕ್ಕೊಂಡ್ರೆ ಟೇಸ್ಟ್ ಚಲೋ ಬರ್ತೈತೆ ಅಂಥೇಳಿ ಇದನ್ನು ಹುರಿದು ಹಾಕ್ಕೊಂಡೇನಿ. ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊತೀನಿ. ಈಗಿದು ಎರಡೂ ಪೂರ್ತಿ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಬಿಸಿ ಇದ್ದಾಗ ಹಾಕ್ಕೊಂಡ್ರೆ ಚ ಭಾಳ ದಿನ ಬರೋಂಗಿಲ್ಲ. ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳಕತ್ತೀನಿ. ಫಸ್ಟ್ ನಾವು ಏನೇನು ಹುರಿದಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಹಂಗೆ ಒಂದು ಸಲ ಫಸ್ಟ್ ಇದನ್ನಷ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಸೊಪ್ಪೆಲ್ಲ ಹಾಕಿ ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೋಬೇಕು. ಅರ್ಶು ಅಂತೂ ಭಾಳ ಕಡಾಕತ್ತಿದ್ದ ನಂಗೆ. ಇದನ್ನೊಂದು ಸ್ವಲ್ಪ ಮಿಕ್ಸಿಗೆ ಹಾಕೋಕ್ಕೂ ಬಿಡಾತಿದ್ದಿಲ್ಲ. ಅಲ್ಲೇ ಸೈಡಿಗೆ ಗ್ಯಾಸಿನ ಕಟ್ಟೆ ಮೇಲೆ ನಿಂದ್ರಿಸಿ ನಾನು ಈ ವಿಡಿಯೋನ ಮಾಡಾಕತ್ತಿದ್ದೆ. ಅವಂಗೇನು ಅವನ ಕಡೆನೇ ಜಾಸ್ತಿ ಲಕ್ಷ್ಯ ಕೊಡಬೇಕು, ಬೇರೆದವ್ರ ಕಡೆಯೂ ಲಕ್ಷ್ಯ ಕೊಡಬಾರ್ದು ಮತ್ತು ಕೆಲ್ಸದ ಮೇಲೂ ಲಕ್ಷ್ಯ ಕೊಡಬಾರ್ದು. ಇದನ್ನು ನೋಡ್ಬೋದೀಗ. ಈ ಥರ ಒಂದ್ಸಲ ಮಿಕ್ಸಿಗೆ ಹಾಕ್ಕೊಂಡು ಬಂದೆ. ಇನ್ನೂ ಸ್ವಲ್ಪ ಕಾಳು ಕಾಳಿತ್ತು. ಈಗ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತೀನಿ. ಸೊಪ್ಪು ಹಾಕಿದ ಮೇಲೆ ಸ್ವಲ್ಪ ಜಾಸ್ತಿ ಆತಲ್ಲ, ಇದು ಜಾರ್ ಒಳಗೆ ಹಿಡಿಲಿಲ್ಲ ಅಂಥೇಳಿ ನಾನು ಎರಡು ಸಲ ಹಾಕ್ಕೊಂಡೇನಿ. ಇದಕ್ಕೆ ಸ್ವಲ್ಪ ಇಂಗು ಹಾಕ್ಕೊಂಡು ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು.
ಇದನ್ನು ಪೂರ್ತಿ ಸಣ್ಣಗೆ ರುಬ್ಕೊಂಡು ಈಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳಕತ್ತೀನಿ. ನಾ ಹೆಂಗೆ ಬರ್ತೈತೆ ಏನು ಅಂದ್ಕೊಂಡು ಹೆದರಿ ಹೆದರಿ ಮಾಡಿದ್ದೆ, ಅಂತೂ ಇಂತೂ ಮಸ್ತಾಗಿತ್ತಿದು. ರಾತ್ರಿ ಊಟಕ್ಕೆ ಬದ್ನೆಕಾಯಿ ಎಣ್ಗಾಯಿನೂ ಸ್ವಲ್ಪ ಇತ್ತು. ನಮ್ಮ ಅಕ್ಕ ಮಿಥುನ ಕರ್ಯಾಕೆ ಬಂದಿದ್ಲು ಕೆಳಗೆ, ಆಕೆಗೂ ಸ್ವಲ್ಪ ಬದ್ನೆಕಾಯಿ ಎಣ್ಗಾಯಿ ಹಾಕಿ ಕೊಟ್ಟು ಕಳಿಸಿದ್ದೆ. ನಾನು ಒಂದು ಸ್ವಲ್ಪ ಇಟ್ಕೊಂಡಿದ್ದೆ ರಾತ್ರಿ ತಿನ್ನೋಕಂಥೇಳಿ. ಅದನ್ನು ಮತ್ತು ಇದನ್ನು ಹಾಕ್ಕೊಂಡು ರಾತ್ರಿ ಊಟ ಮಾಡಿದ್ದೆ ನಾನು ಬಿಸಿ ಬಿಸಿ ಅನ್ನಕ್ಕೆ. ಇದಂತೂ ನಂಗೆ ಭಾಳ ಇಷ್ಟ ಆಯ್ತು. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿರಿ, ಹೆಂಗೆ ಬಂತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ಮತ್ತು ಇದನ್ನು ಮಾಡಿಕೊಂಡು ಯೂಟ್ಯೂಬ್ದಾಗ ವೀಡಿಯೋ ಹಾಕಬೇಕಿತ್ತು. ನಂದು ಅಡ್ಗೆ ಚಾನಲ್ಲು ಒಂದು ಐತಿ, ನವ್ಯಾಸ್ ಕಿಚನ್ ಅಂಥೇಳಿ, ಅದಕ್ಕೆ ಹಾಕಕ್ಕಂಥೇಳಿ ನೀಟಾಗಿ ವೀಡಿಯೋ ಮಾಡಿಕೊಂಡೆ ಇದ್ರದ್ದೆಲ್ಲ ಪೂರ್ತಿ. ಇದ್ರದ್ದು ವೀಡಿಯೋ ಮಾಡಿ ಅರ್ಶುಗೂ ಊಟ ಮಾಡ್ಸೋಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಇದು ಪೂರ್ತಿ ತಣ್ಣಗಾದ್ಮೇಲೆ ಇದು ಈ ಥರ ಗ್ಲಾಸ್ ಡಬ್ಬಿಗೆ ಹಾಕ್ಕೊಂಡೀನಿ, ಅಂದ್ರೆ ಕಾಜಿನ ಡಬ್ಬಿಗೆ ಕಾಜಿನ ಡಬ್ಬಿಗೆ ಹಾಕ್ಕೊಂಡು ಇದನ್ನು ನಾವು ಒಂದು ಒಂದು ತಿಂಗಳ ಇಲ್ಲ ಒಂದೂವರೆ ತಿಂಗಳು ಇಟ್ಕೊಂಡು ತಿನ್ಬೋದು. ಫ್ರಿಜ್ನ್ಯಾಗಾದ್ರೆ ಒಂದು ನಾಲ್ಕು ತಿಂಗಳ ಮಟ್ಟ ಇಟ್ಕೋಬೋದು.
ಅಜ್ಜಿ ಮನೆಗೆ ಎದಕ್ಕೆ ಹೊಕ್ಕಿ? ಬಿಸಿ ಬಿಸಿ ಏನು ತಿಂತಿ? ಬಿಸಿ ಬಿಸಿ ರೊಟ್ಟಿ ತಿಂತೀನ? ಬ್ಯಾಡ ಬಿಡ, ಹೋಗೋದವ್ರ ಮನೆಗೆ. ಎಷ್ಟು ಇಷ್ಟ ತಿಂದು ಬರ್ತೀಯಾ? ಬ್ಯಾಡ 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 ಅಂದಾರವ್ರ, ಬರ್ಬ್ಯಾಡ ಅಂದಾರವ್ರ ನಿಂಗೆ, ಬರ್ಬ್ಯಾಡ ಅಂದಾರವ್ರ ನಿಂಗೆ. ಹೊಡಿತಿ ಅಮ್ಮಾಗ ಯಾಕ? ಬಿಸಿ ಬಿಸಿ ಏನು ತಿಂತಿ? ಬಿಸಿ ಬಿಸಿ ರೊಟ್ಟಿ ರೊಟ್ಟಿ ತಿಂತಿ. ಯಾರು ಕರ್ದಾರ ನಿಂಗೆ ರೊಟ್ಟಿ ತಿನ್ನಾಕ? ಅಜ್ಜ. ಮತ್ತೆ ಯಾರು ಕರೆದ್ರ? ಬಾ ಅಂದಾರನ? ಹೊಕ್ಕಿಯ? ಪಟ ಪಟ ಎಷ್ಟು ಹೆಂಗೆ ಬಾ ಅಂದಾರ? ಪಟ ಪಟ.
ನಮ್ಮ ಅವ್ವ ವೀಡಿಯೋ ಕಾಲ್ ಮಾಡಿದ್ಲು, ರೊಟ್ಟಿ ತಿನ್ನಕ್ಕೆ ಬಾ ಅಂದ್ಲು. ಹೊಸ ಅಂಗಿ ಹಾಕ್ಕೊಂಡು ರೆಡಿ ಆಗ್ತೀನಂತ ಹೇಳಿ ಜಗಳ ತೆಗ್ದಿದ್ದ ಅರ್ಶು. ನಾನು ಹೆಂಗೋ ಸಮಾಧಾನ ಮಾಡಿ ಅವಂಗೆ ಊಟ ಮಾಡಿಸಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಅರ್ಶು ಹೆಂಗೆ ಕಾಣತಾನ ಮತ್ತು ಎಷ್ಟು ಕ್ಯೂಟಾಗಿ ಮಾತಾಡ್ತಾನಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ಪೂರ್ತಿಯಾಗಿ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಚಲೋ ಚಲೋ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ.